ಪಿ ಆರ್ ಚಾನಲ್ಗೆ ಮತ್ತೆ ಸ್ವಾಗತ. Akhila Karnataka Dr Shivarajkumar Sena Samithi ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಡಾಕ್ಟರ್ ರಾಜ್ಕುಮಾರ್ ಕುಟುಂಬದ ಅಪರೂಪದ ಭಾವಚಿತ್ರಗಳುಳ್ಳ ಕ್ಯಾಲೆಂಡರನ್ನು, 2025ರ ಹೊಸ ವರ್ಷದ ಕ್ಯಾಲೆಂಡರನ್ನು ಇಂದು ಅಣ್ಣವರ ಪುಣ್ಯಭೂಮಿಯಲ್ಲಿ ಬಿಡುಗಡೆಗೊಳಿಸಲಾಯಿತು. ಶ್ರೀಮತಿ ಲಕ್ಷ್ಮೀ ಗೋವಿಂದರಾಜ್ ಮತ್ತು ಶ್ರೀಮತಿ ಪೂರ್ಣಿಮಾ ರಾಮ್ಕುಮಾರ್ ಬಿಡುಗಡೆ ಮಾಡಿದರು. ಈ ಶುಭ ಸಂದರ್ಭದಲ್ಲಿ ಎಸ್.ಎ. ಗೋವಿಂದರಾಜ್, ಶಾನ್ ಗೋವಿಂದರಾಜ್ ಸಹ ಭಾಗವಹಿಸಿದ್ದರು. Akhila Karnataka Dr Shivarajkumar ಸೇನಾ ಸಮಿತಿಯ ರಾಜ್ಯಾಧ್ಯಕ್ಷರಾದ ಟಿ.ಎ. ನಾರಾಯಣಗೌಡ್ ನಾರಾಯಣವರು ಹಾಗೂ ಗಂಡುಗಲಿ ಡಾಕ್ಟರ್ ಶಿವರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರಾದ ಮಲ್ಲ ಹಾಗೂ ಮತ್ತಿಕೆರೆ ನಾಗರಾಜ್, ವಿಜಯ್ ಕುಮಾರ್ ಹಾಗೂ ಆಟೋ ವೆಂಕಟೇಶ್ ಇನ್ನು ಮುಂತಾದ ಅಭಿಮಾನಿಗಳು ಭಾಗವಹಿಸಿದ್ದರು. ಡಾಕ್ಟರ್ ರಾಜ್ಕುಮಾರ್ ಅವರ ಅಪರೂಪದ ಭಾವಚಿತ್ರಗಳುಳ್ಳ ಕ್ಯಾಲೆಂಡರ್ ಇದಾಗಿದೆ.
Side side side. ಎಲ್ಲ ಇಟ್ಕೊಳ್ಳಿ.